ಇದೊಂದು ಹಳೆಯ ಮರದ ಪೆಟ್ಟಿಗೆ. ಸುಮಾರು 50-60 ವರ್ಷ ಆಯ್ತಾ ಏನೋ ಈ ಪೆಟ್ಟಿಗೆಗೆ. ಇದರಲ್ಲಿ ನಮ್ಮ ತಂದೆಯವರು ಯಕ್ಷಗಾನ ಪ್ರಸಂಗ ಪುಸ್ತಕಗಳನ್ನು ಸಂಗ್ರಹ ಮಾಡಿರ್ತಿದ್ರು. 60, 65, 70 ವರ್ಷ ಹಳೆಯ ಪುಸ್ತಕ ನೋಡಿ. ಇದು ಚೂಡಾಮಣಿ ನೋಡಿದರೆ ಗೊತ್ತಾಗ್ತದೆ ಶಿಥಿಲಾವಸ್ಥೆಗೆ ಹೋಗಿರುವಂಥ ಪ್ರಸಂಗಗಳು. ನೋಡಿ, ಇದು ಹಳಬ್ರ ಕೈಬರಹ. ನಮ್ಮ ಮನೆಗೆ ನಮ್ಮ ಗುರುಗಳು ಶೀನ್ ನಾಯ್ಕರು ಅಂತ, ಎಣ್ಣೆಹೊಳೆ ಶ್ರೀನಿವಾಸ ನಾಯ್ಕರು ಅಂತ ಬರ್ತಿದ್ರು. ಅವರು ನನಗೆ ಸಭಾಲಕ್ಷಣ ಮತ್ತು ಈ ತಾಳದ ದಸ್ತುಗಳು, ಕೆಲವು ತುಂಡು ಪದ್ಯಗಳು ಅದನ್ನೆಲ್ಲ ಬರೆದು ಕೊಟ್ಟದ್ದು. ಸಾಮಾನ್ಯ ಇದು 76, 77ನೇ ಇಸ್ವಿಯಲ್ಲಿ ಬರೆದದ್ದಿರ್ಬೋದು ಅವರು. ಈ ಪುಸ್ತಕವನ್ನು ಯಾರ ಕೈಗೂ ಕೊಡಬಾರದು, ನಂಬಿರುತ್ತೇನೆ ಅಂತ ಬರೆದಿದ್ದಾರೆ. ಅಂದರೆ ಆ ಪಾಠಗಳು, ಪಾಠಗಳ ಮಹತ್ವಗಳು ಬೇರೆಯವರಿಗೆ ಹಾಗೆ ಸುಲಭದಲ್ಲಿ ಸಿಗಬಾರ್ದು ಅಂತ ಹಿಂದಿನವ್ರದ್ದೊಂದು ಅದನ್ನು ಬರದೇ ಕೊಟ್ಟಿದ್ದಾರೆ ನನಗೆ. ಇಬ್ಬರು ಭಾಗವತರ ಕೈ ಬರಹ ಬರೆದು ಕೊಟ್ಟದ್ದು. ಹೌದು. ಆಮೇಲೆ ಜೆರಾಕ್ಸ್ ಸ್ಟಾರ್ಟ್ ಆಯಿತು. ಜೆರಾಕ್ಸಿಗೆ ಸ್ವಲ್ಪ 50 ಪೈಸೆ, ನಮಗೆ 20-25 ರೂಪಾಯಿ ಬೀಳ್ತಿತ್ತು ಒಂದು ಜೆರಾಕ್ಸ್ ಮಾಡಿಸುವಾಗ. ನೋಡಿ, ಇದೆಲ್ಲ ಜೆರಾಕ್ಸ್ ಮಾಡಿದಂಥ ಪ್ರತಿಗಳು ಎಲ್ಲವೂ. ಹೌದು. ಜಲಂಧರ ಕಾಳಗ, ಜಾಂಬವತಿ ಕಲ್ಯಾಣ, ಬ್ರಹ್ಮ ಕಪಾಲ, ಭೀಷ್ಮ ವಿಜಯ ಎಲ್ಲ. ಹೌದು, ತುಂಬ ಪ್ರಸಂಗಗಳ ಸಂಗ್ರಹ ಇದೆ. ಈ ಸಂಗ್ರಹದಿಂದ ಎಷ್ಟೋ ಜನ ಪ್ರತಿ ಮಾಡಿದವರು ಇದ್ದಾರೆ, ಜೆರಾಕ್ಸ್ ಮಾಡಿಸಿದವರು ಇದ್ದಾರೆ. ಪುಸ್ತಕ ವನಿತಾ ವಿತ್ತ ಒಂದು ಮಾತೇ ಉಂಟಲ್ಲ, ಕೊಟ್ಟರೆ ಅದು ವಾಪಸ್ಸು ಬರುವುದಿಲ್ಲ ಅಂತ. ಹಾಗೆ ಆದ ಉದಾಹರಣೆಗಳು ಉಂಟು ಎಷ್ಟೋ ಸರಿ. ಒಂದು ತಮಾಷೆ ಅಂದರೆ, ಒಂದು ಪುಸ್ತಕ ನಂದು ಕಳೆದು ಹೋಗಿತ್ತು. ಆಮೇಲೆ ನಾನು ಎಲ್ಲಿಯೋ ಒಂದು ಜೆರಾಕ್ಸ್ ಕೇಳಿದೆ ಒಬ್ಬರ ಹತ್ರ. ಆ ಜೆರಾಕ್ಸ್ ಮಾಡಿದ್ರಲ್ಲಿ ನನ್ನ ತಂದೆಯವರ ಹೆಸರಿತ್ತು, ಶ್ರೀಕಂಠ Phatak ಅಂತಂದರೆ ನನ್ನ ಪುಸ್ತಕ ಯಾರ ಕೈಗೋ ಹೋಗಿ ಆ ಕೈಯಿಂದ ಅವರು ಜೆರಾಕ್ಸ್ ಮಾಡ್ಕೊಂಡಿದ್ದಾರೆ. ಆ ಜೆರಾಕ್ಸ್ ನನಗೆ ಬಂದಿದೆ. ವಿದ್ಯಾರ್ಥಿಗಳೆಲ್ಲ ಮೊದಲು, ಈಗ ಯಕ್ಷವಾಹಿನಿಯ ಮೂಲಕ ಅನೇಕ ಪ್ರಸಂಗಗಳು ನಮಗೆ ಮಾಧ್ಯಮದ ಮೂಲಕ ಸಿಗ್ತದೆ. ಪ್ರಿಂಟೌಟ್ ತಕ್ಕೊಂಡ್ರೆ ಆಯಿತು, PDF ತಕ್ಕೊಂಡ್ರೆ ಆಯಿತು. ಆದರೆ ಮೊದಲು ಇರಲಿಲ್ಲಲ್ಲ, ಆಗ ಪೆಟ್ಟಿಗೆ ತಕ್ಕೊಂಡು ಕುತ್ಕೊಳ್ಳೋದು. ಒಂದೊಂದು ಸರಿ ಬೇಕಾದ್ದು ಒಂದು ಸಿಕ್ಕುವುದಿಲ್ಲ, ಬೇಡದಿದ್ದದ್ದು ಸಿಗ್ತದೆ. ಮತ್ತು ಕೆಲವು ಪ್ರಸಂಗಗಳು ಈಗ ಆಗೋದು ಇಲ್ಲ, ಹಾಗಾಗಿ ಅದು ಅಡಿಗೆ ಬಿದ್ದಿರ್ತದೆ. ಈಗ ರುಕ್ಮಾವತಿ ಕಲ್ಯಾಣ ಅಂತ ಉಂಟು ನೋಡಿ ಇಲ್ಲಿ. ಆ ಪ್ರಸಂಗ ಎಲ್ಲಿ ಆಗ್ತದೆ, ಕಡಿಮೆ ಆಗೋದು. ಈಗ ದ್ರೌಪದಿ ಸ್ವಯಂವರ ಅಂತ ಉಂಟು. ದ್ರೌಪದಿ ಸ್ವಯಂವರದ ಯಾವುದೋ ಒಂದು ಹಿಡಿಂಬ ವಿವಾಹದ ಭಾಗವನ್ನು ನಾವು ಮಾಡ್ತೇವೆ. ಮುಂದೆ ಪೆಟ್ಟಿಗೆಯಲ್ಲಿರುವ ವಸ್ತುಗಳು ಮಹತ್ವದ್ದೇ ಆದರೂ ಅದು ಬೇರೆ ರೀತಿಯಲ್ಲಿ ಸಿಗ್ತದೆ ಅಂತ ಆಗುವಾಗ ಇದು ಕಸವೇ ಆಗ್ಬೋದು ಮುಂದೊಂದು ದಿನ. ನಮ್ಮ ಮಕ್ಕಳೆಲ್ಲ ನಾನು ಈ ಪೆಟ್ಟಿಗೆಯನ್ನು ಓಪನ್ ಮಾಡಿ ಕೂತ ಕೂಡಲೇ ಹೇಳ್ತಾರೆ, ಹಾಂ ಇನ್ನು ಆಯಿತು, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ಅಪ್ಪ ಏಳುವುದಿಲ್ಲ ಅಂತ. ಇದು ಶತಾವಧಾನಿ ಗಣೇಶ್ ಅವರು ಜಾನಕಿ ಜೀವನ ಬರೆದದ್ದು, ಅದರದ್ದು ಅವರ ಹ್ಯಾಂಡ್ ರೈಟಿಂಗ್ ನೋಡಿ. ಅನನ್ಯ ವ್ಯಕ್ತಿ ಅನ್ನುವ ಪುಸ್ತಕದಲ್ಲಿ ಎಲ್ಲ ಪ್ರಿಂಟು ಆಗಿದೆ ನೋಡಿ. ಇತ್ತ ಬಾರವು ತಾಯೆ ಮುಳ್ಳಿಹುದು ತುಳಿದೀಯೇ, ಅತ್ತಲಿಗ ಬಳ್ಳಿಯ ಸರೆಯ ಪಿಡಿದು. ಇದು ಚೆನ್ನಾಗಿರುವ ಪದ್ಯಗಳು ಎಲ್ಲ, ಒಳ್ಳೆ ಕಾವ್ಯ. ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಆವಾಗ ಜಾತ್ರೆಯಲ್ಲೆಲ್ಲ ಪುಸ್ತಕದ ಅಂಗಡಿ ಬರ್ತಿತ್ತಂತೆ, ಅದರಲ್ಲಿ ಪ್ರಸಂಗ ಪುಸ್ತಕಗಳು ಇರ್ತಾ ಇತ್ತು. ನಾವು ಚಿಕ್ಕವರಿರುವಾಗಲೂ ಜಾತ್ರೆಯಲ್ಲೆಲ್ಲ ಪ್ರಸಂಗ ಪುಸ್ತಕಗಳು ಬರ್ತಾ ಇದ್ದವು. ಆಮೇಲೆ ನಿಂತೋಯ್ತದು, ಈಗಂತೂ ಇಲ್ಲವೇ ಇಲ್ಲ. ನಮ್ಮಲ್ಲಿ ಆರ್ ವಿಟ್ಟಪ್ಪರು ಅಂತ ಅಲ್ಲಿ ಹೆಚ್ಚಾಗಿ ಸಿಗ್ತಾ ಇದ್ದದ್ದು ಕಾರ್ಕಳದಲ್ಲಿ. ಮತ್ತೊಂದು ಪುರಾಣ ಪ್ರಸಂಗ ಸಿಕ್ಕಿತು ಅಂತ ತಕೊಂಡು ಬಿಡುವುದು. ಇದು ನೋಡಿ ಹರಿಶ್ಚಂದ್ರ ಚರಿತ್ರೆ. ಹರಿಶ್ಚಂದ್ರ ತಗೊಂಡೋಗಿ ಆಟದಲ್ಲಿ ತೋರಿಸಿದ್ಕೊಳ್ಳಿ, ಏ ಇದಲ್ಲ, ಇದು ನಾವು ಆಡುವ ಹರಿಶ್ಚಂದ್ರ ಬೇರೆ ಅಂತ. ತೆಂಕಿನ ಹರಿಶ್ಚಂದ್ರ ಬೇರೆ, ಬಡಗುಮಟ್ಟಿನಲ್ಲಿ ಹಾಡುವ ಹರಿಶ್ಚಂದ್ರ ಬೇರೆ, ಹಾಗೆ ಭೀಷ್ಮಾರ್ಜುನ ಬೇರೆ, ಭೀಷ್ಮ ಪರ್ವ ಬೇರೆ. ಆವಾಗ ನಮಗೆ ಗೊತ್ತಿರಲಿಲ್ಲ. ಪುರಾಣ ಪ್ರಸಂಗದ ಹೆಸರು ನೋಡಿದ ಕೂಡಲೇ ತಗೊಂಡು ಬಿಡುದು. ಅದು ಮತ್ತೆ ನೋಡಿದರೆ ಆಟದ ಹತ್ರ ತಾಳಮದ್ದಲೆ ಹತ್ರ ತಗೊಂಡೋದ್ರೆ, ಓ ಇದಲ್ಲ ಅದು ಇನ್ನೊಂದು ಅಂತ. 45 ಪೈಸೆ ಇತ್ತು ಅದಕ್ಕೆ. ಆಮೇಲೆ ಹೊಡೆದು ನಾನು ತೆಗೆದುಕೊಳ್ಳುವ ಕಾಲಕ್ಕೆ ಬಹುಶಃ 2 ರೂಪಾಯಿಯ ಏನೋ ಆಗಿದೆ. ನೋಡಿ, ಮೀನಾಕ್ಷಿ ಕಲ್ಯಾಣ ಪ್ರಥಮ ಮುದ್ರಣ 41ನೇ ಇಸ್ವಿ. ನಾ ತಗೊಳ್ಳುವಾಗ ಅದಕ್ಕೆ 10 ರೂಪಾಯಿ ಇತ್ತು, ಬಹುಶಃ ಅದಕ್ಕೆ 4 ಆಣೆ ಎಲ್ಲ ಇರ್ಬೋದೋ ಏನೋ. ವಿದ್ಯುನ್ಮತಿ ಕಲ್ಯಾಣ, ಸೀತಾರಾಮ್ ಕೆದ್ಲಾಯರು ಸಂಪಾದಕರು, ಹಲಸಿನಹಳ್ಳಿಯವರು ಬರೆದದ್ದು, ಪ್ರಕಾಶಕರು ವೆಂಕಟ್ರಾವ್ ಅಂತ ಉಂಟು ನೋಡಿ. 1.5 ರೂಪಾಯಿ 79ನೇ ಇಸ್ವಿಯಲ್ಲಿ. ತ್ರಿಪುರ ಮಥನ ಅಮೃತ ಸೋಮೇಶ್ವರರ ಪ್ರಸಂಗ. ಇದು MK ರಮೇಶಾಚಾರ್ಯರ ಚಿತ್ರ. ಇದರ ಬಳಕೆ ತುಂಬ ಕಡಿಮೆ, ಇದನ್ನು ಆಡೋದು ಕಡಿಮೆ ನೋಡಿ. ಎರಡನೆಯ ಅಚ್ಚು 1950. ಆವಾಗ ನೋಡಿ ಈ ಪುಸ್ತಕಕ್ಕೆ 4 ಆಣೆ ಇತ್ತು. ರಾಜ ಪ್ರತಾಪ ಅಂತ ನೋಡಿ, ಲೇಖಕರು ನಿಂಜೂರು ರಾಯಪ್ಪ ಪೈ ಅಂತ. ಇದು ರತಿ ಕಲ್ಯಾಣ. ಇದೊಂದು ಮಹಾಚೇತನ ಕ್ರಿಸ್ತ ಮಹಾತ್ಮೆ ಅಂತ ಮುಳಿಯ ಕೇಶವಯ್ಯನವರದ್ದು. ಇದು ಭೀಷ್ಮಾರ್ಜುನ ಅರ್ಥಸಹಿತ ಸೀತಾರಾಮಯ್ಯನವರು ಬರೆದದ್ದು, ಚೊಕ್ಕಾಡಿ ಸೀತಾರಾಮಯ್ಯನವರು, ಅಂದರೆ ದೇರಾಜೆ ಸೀತಾರಾಮಯ್ಯನವರು ಬರೆದ ಅರ್ಥಸಹಿತ ಭೀಷ್ಮಾರ್ಜುನ. ಇದು ಕೂಡ ಸುಬ್ರಾಯ ಕುದ್ರೆತ್ತಾಯರು ಅನ್ನುವರು ಅರ್ಥಸಹಿತ ಬರೆದದ್ದು ಕರ್ಣಾವಸಾನ ಪ್ರಸಂಗ. ಇದು ಕುಬಣೂರು ಬಾಲಕೃಷ್ಣರಾಯರು ಬರೆದಂಥ ಸುಭದ್ರಾ ಕಲ್ಯಾಣ ಅರ್ಥಸಹಿತ. ಕೃಷ್ಣಾರ್ಜುನ ಕಾಳಗ ನೋಡಿ, 45 ಪೈಸೆ ಇತ್ತು ಆವಾಗ, 7 ಆಣೆ ಇತ್ತು ಮೊದಲು, ಅದನ್ನು 7 ಆಣೆಯನ್ನು ಹೊಡೆದು 45 ಪೈಸೆ ಮಾಡಿದ್ದಾರೆ. ಆಗ ಪ್ರಸಂಗ ಪುಸ್ತಕಗಳು ಸಿಗ್ತಿರಲಿಲ್ಲ. ಯಾರ ಹತ್ರ ಆದರೂ ಪ್ರಸಂಗ ಪುಸ್ತಕಗಳನ್ನು ತಗೊಳ್ಳೋದು ಅಥವಾ ಅವರ ಮನೆಗೆ ಹೋಗೋದು, ಡೈರಿಯಲ್ಲಿ, ಹಳೆಯ ಡೈರಿಯಲ್ಲಿ ಪ್ರಸಂಗಗಳನ್ನು ಬರ್ಕೊಳ್ಳೋದು. ನೋಡಿ, ಈ ಡೈರಿಯಲ್ಲಿ 4-5 ಪ್ರಸಂಗಗಳು ಉಂಟು. ಕನಕಾಂಗಿ ಕಲ್ಯಾಣ ಇದೆ, ತಾಮ್ರಧ್ವಜನ ಕಾಳಗ ಇದೆ, ಫೆಬ್ರವರಿ 15ನೇ ತಾರೀಕಿನವರೆಗೆ ಇಂಥ ಪ್ರಸಂಗ, ಫೆಬ್ರವರಿ 15ರಿಂದ ಮಾರ್ಚ್ವರೆಗೆ ಇಂಥ ಪ್ರಸಂಗ ಬರ್ಕೊಂಡಿದ್ದೇನೆ ಅಂತೆಲ್ಲ ನಮೂದಿಸುವುದು ಅದರಲ್ಲಿ, ಮತ್ತು ಅದರಲ್ಲಿ ಹಾಗೆ ಹುಡುಕೋದು. ಹಾಗೆ ಈ ರಂಗಸ್ಥಳದಲ್ಲಿ ಇದನ್ನು ಇಟ್ಟುಕೊಂಡೇ ಪದ್ಯ ಹೇಳುವುದು ತುಂಬ ಕಷ್ಟ, ಯಾಕಂದರೆ ಒಂದೊಂದು ಸರಿ ಕಾಣೋದಿಲ್ಲ. ಆದರೆ ನಮ್ಮದೇ ಕೈ ಬರಹ ಆದದ್ರಿಂದ ಓದಿ ನೋಡಿ ಹೇಳಲಿಕ್ಕೆ ಆಗ್ತದೆ. ನಮಗೆ ಯಕ್ಷಗಾನ ಪ್ರೀತಿಯಾದದ್ರಿಂದ ಅದರ ಎಲ್ಲ ವಸ್ತುಗಳು, ಎಲ್ಲ ಪರಿಕರಗಳು ಕೂಡ ನಮಗೆ ತುಂಬ ಇಷ್ಟವೇ, ಪ್ರೀತಿಯೇ. ಯಕ್ಷಗಾನ ವೇಷಭೂಷಣ, ಅದರ ಒಂದು ನೂಲು ಕೂಡ ನಮಗೆ ತುಂಬ ಪ್ರೀತಿಯ ವಸ್ತುವಾಗಿಯೇ ಕಾಣ್ತದೆ. ಇದನ್ನು ಹೀಗೆ ತಿಂಗಳಿಗೆ ಒಂದು ಸಾರಿ, 2 ತಿಂಗಳಿಗೆ ಒಂದು ಸಾರಿ ಆದರೂ ತೆಗಿತಾ ಇದ್ದರೆ ಒಳ್ಳೆಯದು. ಇಲ್ದಿದ್ದರೆ ಅದಕ್ಕೆ ಹುಳ ಹಿಡಿತದೆ, ಗೆದ್ದಲು ಹಿಡಿತದೆ. ಭಾರಿ ಜಾಗ್ರತೆ ಮಾಡಬೇಕು ಪುಸ್ತಕವನ್ನು. ಹೌದು, ಹೀಗೆ ಮತ್ತೆ ಪೆಟ್ಟಿಗೆಯನ್ನು ಮಡಚಿ ಇಡುವುದು.